ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ತಾಲೂಕಿನ ಸಮಸ್ತ ಜನತೆಗೂ, ಕೇಬಲ್ ಆಪರೇಟರ್ಸ್ಗಳಿಗೂ, ಜಾಹೀರಾತುದಾರರಿಗೂ 2025ರ ಹೊಸ ವರ್ಷದ ಶುಭಾಶಯಗಳು. ಜನವಾರ್ತೆಯ ಮುಖ್ಯಾಂಶಗಳು. ತಾಲೂಕಿನಲ್ಲಿನ ಏತ ನೀರಾವರಿ ಯೋಜನೆಗಳ ನವೀಕರಣಕ್ಕಾಗಿ 100 ಕೋಟಿ ರುಗಳ ಅವಶ್ಯಕತೆ ಇದ್ದು, ಅವಶ್ಯವಿರುವ ಹಣ ಬಿಡುಗಡೆಗೆ ಒತ್ತಾಯಿಸಿ ನಬಾರ್ಡ್ಗೆ ಪ್ರಸ್ತಾವನೆ ಸಲ್ಲಿಕೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹೇಳಿಕೆ. ಪಟ್ಟಣದ ಟೈಮ್ಸ್ ಪಿಯು ಕಾಲೇಜಿನಿಂದ 2024-25ನೇ ಸಾಲಿನ ಒಲಿಂಪಿಯಾಡ್ ಪರೀಕ್ಷೆ ಜನವರಿ 5ರಂದು ನಡೆಯುವ ಪರೀಕ್ಷೆ ಎದುರಿಸಿದ ಉತ್ತಮ 20 ವಿದ್ಯಾರ್ಥಿಗಳಿಗೆ ಕಾಲೇಜು ಶಿಕ್ಷಣ ಶುಲ್ಕದಲ್ಲಿ 50% ರಿಯಾಯಿತಿ. ಟೈಮ್ಸ್ ಸಂಸ್ಥೆಯ ಕಾರ್ಯದರ್ಶಿ ಬಿಕೆ ಗಂಗಾಧರ್. ತಮ್ಮ ಗ್ರಾಮಗಳಲ್ಲಿನ ಶಾಲೆಗಳಲ್ಲಿ ಕಲಿತ ವಿದ್ಯಾರ್ಥಿಗಳು ತಮ್ಮ ಗ್ರಾಮದ ಸ್ವಚ್ಛತೆ, ಅಭಿವೃದ್ಧಿಗೆ ಮುಂದಾಗಬೇಕು. ಆಗ ಮಾತ್ರ ಓದಿದ ಶಾಲೆಯ ಋಣ ತೀರಿಸಲು ಸಾಧ್ಯವೆಂದ ನುಗ್ಗೇಹಳ್ಳಿ ನಾಗರಿಕ ವೇದಿಕೆಯ ಅಧ್ಯಕ್ಷ ತೋಟಿ ನಾಗರಾಜ್ ಹಳೆಯ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಹೇಳಿಕೆ. ವಾರ್ತೆಗಳ ವಿವರ. ತಾಲೂಕಿನಲ್ಲಿರುವ ಹಿರಿಸಾವೆ, ಜುಟ್ಟನಹಳ್ಳಿ, ಬಾಗೂರು ನವಿಲೆ ಏತ ನೀರಾವರಿ ಯೋಜನೆಗಳ ನವೀಕರಣಕ್ಕೆ 100 ಕೋಟಿ ರುಗಳ ಅವಶ್ಯಕತೆ ಇದ್ದು, ಈ ಕುರಿತಾಗಿ ಹಣ ಬಿಡುಗಡೆ ಮಾಡುವಂತೆ ನಬಾರ್ಡ್ಗೆ ಪ್ರಸ್ತಾವನೆಯನ್ನ ಸಲ್ಲಿಸಲಾಗುವುದೆಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಾರಂಭ ಮಾಡುತ್ತಿರುವ ನೀರಾವರಿ ಯೋಜನೆಗಳಲ್ಲಿ ಹಲವು ಕಡೆ ನೀರು ಸೋರುತ್ತಿದೆ. ಲೈನಿಂಗ್ ಹಾಗೂ ವಿತರಣಾ ನಾಲೆಗಳನ್ನು ದುರಸ್ತಿ ಮಾಡಬೇಕಾಗಿದೆ. ನವೀಕರಣದಿಂದ ವಿತರಣಾ ನಾಲೆಗಳು ನೀರು ಸರಾಗವಾಗಿ ಹರಿಯಲು ಅನುಕೂಲವಾಗಲಿದೆ. ಇದಕ್ಕಾಗಿ ಹಣ ಬಿಡುಗಡೆ ಮಾಡುವಂತೆ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಲಾಗುವುದೆಂದರು. ತಾಲೂಕಿನಲ್ಲಿ ನೀರಾವರಿ ಕ್ಷೇತ್ರದ ಅಭಿವೃದ್ಧಿಗೆ ಒತ್ತನ್ನು ನೀಡಲಾಗುವುದು. ಗುಡೆ ಹೊಸಹಳ್ಳಿ ನೀರಾವರಿ ಯೋಜನೆಯಲ್ಲಿ 56 ಕ್ಯೂಸೆಕ್ ನೀರು ಲಭ್ಯವಿದೆ. ಅದರಲ್ಲಿ 6 ಕ್ಯೂಸೆಕ್ ನೀರನ್ನು ದಮ್ಮನಿಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆರೆಗಳಾದ ಕಬ್ಬಾಳು, ಚಟ್ಟನಹಳ್ಳಿ, ಕೊತ್ತನಘಟ್ಟ, ಅರವನಹಳ್ಳಿ ಗ್ರಾಮದ ಕೆರೆಗಳಿಗೆ ಮುಂದಿನ ಹಂಗಾಮಿನಲ್ಲಿ ನೀರು ಹರಿಸಲಾಗುವುದು. ಉಳಿದ 50 ಕ್ಯೂಸೆಕ್ ನೀರನ್ನು ಕೆಆರ್ಪೇಟೆ, ಸಂತೆಬಾಚಹಳ್ಳಿ ತಾಲೂಕಿನ ಸುತ್ತಮುತ್ತಲಿನ ಕೆರೆಗಳಿಗೆ ಹೇಮಾವತಿ ನದಿ ಮೂಲಕ ನೀರನ್ನು ಹರಿಸಲಾಗುವುದೆಂದರು. ತೋಟಿ ನೀರಾವರಿ ಯೋಜನೆ ಕಾಮಗಾರಿ 90%ರಷ್ಟು ಪೂರ್ಣಗೊಂಡಿದೆ. ಇದರಿಂದ 25 ಕೆರೆಗಳಿಗೆ ನೀರು ತುಂಬಿಸಲಾಗುವುದು. 19 ಕೆರೆಗಳಿಗೆ ನೀರು ತುಂಬಿಸುವ ಕಲ್ಲಿಸೋಮನಹಳ್ಳಿ ಏತ ನೀರಾವರಿ ಯೋಜನೆಗೆ ಚಾಲನೆ ನೀಡಲಾಗಿದ್ದು, ಈಗಾಗಲೇ ಕೆಲವು ಕೆರೆಗಳಿಗೆ ನೀರು ಹರಿಸಲಾಗುತ್ತಿದೆ. ಕೆಲ ತಿಂಗಳಲ್ಲಿ ಉಳಿದ ಕೆರೆಗಳಿಗೆ ನೀರು ತುಂಬಿಸಲಾಗುವುದು. ಕಾರೇಹಳ್ಳಿ ನೀರಾವರಿ ಯೋಜನೆಯಿಂದ ಸಂತೇಶ್ವರ ಮತ್ತು ಅಗ್ರಹಾರ ಬೆಳಗುಲಿ ಕೆರೆಯನ್ನ ತುಂಬಿಸಲಾಗಿದೆ ಎಂದರು. ಈ ವೇಳೆ ಕಾವೇರಿ ನಿಗಮದ ಅಧಿಕಾರಿ ಎಆರ್ ದೀಪು, ಅಧಿಕಾರಿ ಆನಂದ್, ಭೂದಾಖಲೆಗಳ ಸಹಾಯಕ ನಿರ್ದೇಶಕರಾದ ಲಲ್ಲು ಪ್ರಸಾದ್ ಇದ್ದರು.
ಯೋಜನೆ.
ಇನ್ನೊಂದ್ಸರಿ ರಿಪೀಟ್ ಮಾಡಿ ಸರ್ ಊರು.
ಸರ್, ಈಗ ಹೇಮಾವತಿ ನದಿಯಿಂದ 56 ಕ್ಯೂಸೆಕ್ಸ್ ನೀರನ್ನು ಎತ್ತುವಳಿ ಮಾಡಿ ನಮ್ಮ ಅಗಲಯ ಟ್ಯಾಂಕಿಗೆ ನೀರು ಬರ್ತದೆ. ಅಗಲಯ ಟ್ಯಾಂಕ್ನಿಂದ 6 ಕ್ಯೂಸೆಕ್ಸ್ ನೀರು ಪೈಪ್ಲೈನ್ ಮೂಲಕ ಸುಮಾರು 2.5-3 ಕಿಲೋಮೀಟ್ರ್ ಮೂಲಕ ಚೊಟ್ಟನಹಳ್ಳಿ ಕೆರೆಗೆ ಬರ್ತದೆ. ಚೊಟ್ಟನಹಳ್ಳಿಯಿಂದ ಅರುನಹಳ್ಳಿ, ಕೆ ಬೊಮ್ಮೆನಹಳ್ಳಿ, ಆಮೇಲೆ ಕೊತ್ತನಘಟ್ಟ, ಅದೇ ರೀತಿ ನಮ್ಮ ಕಬ್ಬಾಳು, ಈ ಥರ ಆ ವ್ಯಾಪ್ತಿಯ ಒಂದು ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಯೋಜನೆ.
ಐದೂರ ಸರ್ ಇದು? ಐದೂರು ಆಯಿತು. ಇಷ್ಟೇ.
ಒಂದು ಇನ್ನೊಂದು 2-3 ಬರ್ತವೆ, ಒಂದೆರಡು ಬರ್ತವೆ.
ಹೇಳ್ತೀನಿ ಸರ್, ಯಾವ ಊರ ಹೆಸರು ಹೇಳಿ.
ನಾರಾಯಣಪುರ ಅದು ಆ ಕಡೆ ಹೇಳಿದ್ ಬರೋದು, ಅದು ನಮ್ಗೆ ಎರಡಕ್ಕೂ ಅನುಕೂಲ ಆಗುತ್ತೆ.
ನಾರಾಯಣಪುರ.
ನಾರಾಯಣಪುರ, ಚೊಟ್ನಹಳ್ಳಿ, ಚೊಟ್ನಹಳ್ಳಿ, ಚೊಟ್ನಹಳ್ಳಿ.
ಅರುವನಹಳ್ಳಿ, ಕೊತ್ತನಘಟ್ಟ, ಬೊಮ್ಮೇನಹಳ್ಳಿ. ಬೊಮ್ಮೇನಹಳ್ಳಿ ಎರಡು ಬರುತ್ತೆ.
ಹಾಂ, ಬೊಮ್ಮೆನಹಳ್ಳಿಲಿ 2 ಬರ್ತದೆ ಸರ್.
ಬೊಮ್ಮೇನಹಳ್ಳಿ ಎರಡು.
ಆಮೇಲೆ ಉಳಿದಿರ್ತಕ್ಕಂಥ 50 ಕ್ಯೂಸೆಕ್ಸು ಇನ್ನು ಸಂತೆಬಾಚಹಳ್ಳಿ ಹೋಬಳಿ ನಾಗಮಂಗಲ ತಾಲೂಕಿಗೆ ಲಿಫ್ಟ್ ಆಗ್ತಕ್ಕಂಥದ್ದು ಯೋಜನೆ. ಈಗ ಬಹುತೇಕ ಒಂದು ಜಾಕ್ವೆಲ್ ಕಾಮಗಾರಿ ಪೂರ್ಣಗೊಂಡು ಮೋಟ್ರುಗಳೆಲ್ಲ ಇನ್ಸ್ಟಾಲ್ ಆಗಿದೆ. ಇನ್ನು ಗುಡೆ ಹೊಸಳ್ಳಿ ಲಿಮಿಟಲ್ಲಿ 600 ಮೀಟ್ರ್ ಪೈಪ್ಲೈನ್ ಕಾಮಗಾರಿ ಬಾಕಿ ಇದೆ.
ಆಯ್ತು.
ಆಮೇಲೆ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಕೆ ಹೊಸಳ್ಳಿ ಹತ್ರ ಸುಮಾರು ಒಂದು 200 ಮೀಟ್ರು ಕೆಲಸ ಬಾಕಿ ಇದೆ.
150.
ಅಲ್ಲೇನಾದರೂ ಸ್ವಲ್ಪ ರೈತರು ಮನವೊಲಿಕೆ ಆಗಿಲ್ಲ, ಬಟ್ ಅದನ್ನು ಮನವೊಲಿಸ್ಬಿಟ್ಟು ನಾವು ಪೈಪ್ ಕಾಮಗಾರಿ ಮಾಡ್ತಕ್ಕ ಒಟ್ಟಾರೆ ಬರುವ ಹಂಗಾಮಿಗೆ ಏನು ನಮ್ಮ ಅಗಲಯ ಕೆರೆಗೆ ಲಿಫ್ಟ್ ಆಗಿ ಅಲ್ಲಿಂದ ನಮ್ಮ ವ್ಯಾಪ್ತಿಗೆ ನೀರು ಬರ್ತಕ್ಕಂಥದ್ದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ಬಹುತೇಕ ಮುಗಿದೆ, 100% ಟ್ರಯಲ್ ಆಗ್ತದೆ. ಇನ್ನು ಅಗಲಯ ಲಿಫ್ಟಲ್ಲಿ ಈಗಾಗಲೇ ಮೋಟ್ರ್ ಅಳವಡಿಸ್ತಕ್ಕಂಥದ್ದು ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ.
ಗುಡಹೊಸಳ್ಳಿ.
ಅದಕ್ಕೆ ಗುಡೆ ಹೊಸಳ್ಳಿ ಪ್ರಾಜೆಕ್ಟಲ್ಲಿ ಸೆಕೆಂಡ್ ಲಿಫ್ಟ್ ಇದು. ಫಸ್ಟ್ ಲಿಫ್ಟು ನದಿದು ಗುಡೆ ಹೊಸಳ್ಳಿ ಹತ್ರ, ಸೆಕೆಂಡ್ ಲಿಫ್ಟು ಅಗಲಯ. ಅಲ್ಲಿ LBC ನಮ್ಮ ಕಡೆಗೆ ಬರ್ತದೆ, RBC Nagamangala ಮತ್ತು ಈ ಕಡೆಗೆ ಹೋಗ್ತದೆ.
RBC KR ಪೇಟೆ.
ಸರಿನಾ?
ಹೌದು ಸರ್, KR ಪೇಟೆ.
ಇಷ್ಟು ಮಾಹಿತಿ ಇದೆ. ಅದಕ್ಕೆ ಈ ಎಲ್ಲನೂ ಕೂಡ ಕರೆದಿದ್ದೀವಿ ಸರ್.
ಚನ್ನರಾಯಪಟ್ಟಣದಲ್ಲಿನ ಟೈಮ್ಸ್ ಪಿಯು ಕಾಲೇಜು ತನ್ನ 11ನೇ ವರ್ಷದ ಸವಿನೆನಪಿಗಾಗಿ 2024-25ನೇ ಸಾಲಿನ ಶೈಕ್ಷಣಿಕ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮ ಸಿಬಿಎಸ್ಇ, ಐಸಿಎಸ್ಇ ಪಠ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಜನವರಿ 5ರಂದು ಟೈಮ್ಸ್ ಒಲಿಂಪಿಯಾಡ್ ಪರೀಕ್ಷೆ ಆಯೋಜಿಸಲಾಗಿದೆ ಎಂದು ಟೈಮ್ಸ್ ಸಮೂಹ ವಿದ್ಯಾಸಂಸ್ಥೆಗಳ ಕಾರ್ಯದರ್ಶಿಗಳಾದ ಬಿಕೆ ಗಂಗಾಧರ್ ತಿಳಿಸಿದ್ದಾರೆ. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಟ್ಟಣದಲ್ಲಿ ಟೈಮ್ಸ್ ಕಾಲೇಜು ಪ್ರಸಕ್ತ ವರ್ಷಕ್ಕೆ 11 ವರ್ಷಗಳು ತುಂಬುತ್ತಿರುವ ಹಿನ್ನೆಲೆಯಲ್ಲಿ ತಾಲೂಕಿನ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಟೈಮ್ಸ್ ಸಮೂಹ ಶಿಕ್ಷಣ ಸಂಸ್ಥೆಗಳ ವತಿಯಿಂದ ಕೊಡುಗೆ ನೀಡುವ ಉದ್ದೇಶದಿಂದ ಒಲಿಂಪಿಯಾಡ್ ಪರೀಕ್ಷೆ ನಡೆಸಲಾಗುತ್ತಿದೆ. 10ನೇ ತರಗತಿಯ ಪಠ್ಯಕ್ಕೆ ಸಂಬಂಧಿಸಿದಂತೆ ಗಣಿತ ವಿಷಯದಲ್ಲಿ 20 ಅಂಕ, ವಿಜ್ಞಾನದಲ್ಲಿ 30 ಅಂಕ ಹಾಗೂ ಇಂಗ್ಲಿಷ್ ವಿಷಯಕ್ಕೆ 10 ಅಂಕಗಳನ್ನು ನಿಗದಿಪಡಿಸಲಾಗಿದೆ.
60 ಅಂಕಗಳಿಗೆ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಗಣಿತ ಮತ್ತು ವಿಜ್ಞಾನ ವಿಷಯಕ್ಕೆ ಬಹು ಆಯ್ಕೆ ಪ್ರಶ್ನೆಗಳು ಇರಲಿದ್ದು, ಇಂಗ್ಲಿಷ್ ಭಾಷೆಗೆ 10 ಅಂಕಗಳಿಗೆ ಥಿಯರಿ ಮಾದರಿಯ ಉತ್ತರ ಬರೆಯಬೇಕು. 3 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ತಯಾರಿಸಲಾಗಿದೆ ಎಂದರು. ಚನ್ನರಾಯಪಟ್ಟಣ, ಶ್ರವಣಬೆಳಗೊಳ, ಕೆಆರ್ಪೇಟೆ, ಕಿಕ್ಕೇರಿ, ಹಿರೇಸಾವೆ ಊರುಗಳಿಂದ ಶಿಕ್ಷಣ ಸಂಸ್ಥೆಯ ಬಸ್ಗಳಲ್ಲಿ ವಿದ್ಯಾರ್ಥಿಗಳನ್ನು ಉಚಿತವಾಗಿ ಕರೆತರಲಾಗುವುದು. ಜನವರಿ 5ರ ಭಾನುವಾರದಂದು ಬೆಳಗ್ಗೆ 10 ಗಂಟೆಗೆ ಮತ್ತು 11:30 ಗಂಟೆಗೆ 2 ಅವಧಿಯಲ್ಲಿ ಪರೀಕ್ಷೆ ನಡೆಸಲಾಗುವುದು. ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ 20 ವಿದ್ಯಾರ್ಥಿಗಳು ನಮ್ಮ ಕಾಲೇಜಿನ ದಾಖಲಾತಿಗೆ ಪ್ರಥಮ ಮತ್ತು ದ್ವಿತೀಯ ಪಿಯು ವಿಭಾಗದಲ್ಲಿ 50%ರಷ್ಟು ವಿದ್ಯಾರ್ಥಿ ವೇತನ ಪಡೆಯಲಿದ್ದಾರೆ. ಇದರಲ್ಲಿ ಕೆಸಿಇಟಿ, ನೀಟ್, ಜೆಇಇ ತರಬೇತಿ ನೀಡಲಾಗುವುದು. ವಿದ್ಯಾರ್ಥಿಗಳು ಜನವರಿ 5ರೊಳಗೆ ವಾಟ್ಸ್ಆಪ್ ಮೂಲಕ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು. ಪರೀಕ್ಷೆ ನೋಂದಾವಣಿ ಉಚಿತವಾಗಿರುತ್ತದೆ. ಆಸಕ್ತರು 9731338083 ಮತ್ತು 9901317067 ಹಾಗೂ 6363872009 ವಾಟ್ಸ್ಆಪ್ ನಂಬರ್ನಲ್ಲಿ ನೋಂದಾಯಿಸಿಕೊಳ್ಳಬೇಕೆಂದು ವಿವರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪ್ರಾಂಶುಪಾಲ ಶ್ರೀಕಂಠ, ಉಪನ್ಯಾಸಕರಾದ ಕೆವಿ ಸಂಜಯ್, ಎಸಿ ಸುನಿಲ್ ಕುಮಾರ್ ಭಾಗವಹಿಸಿದ್ದರು.
10 ವರ್ಷದಿಂದ ಸುದೀರ್ಘವಾಗಿ ಅತ್ಯಂತ ಯಶಸ್ವಿಯಾಗಿ ತನ್ನ ಎಜುಕೇಷನ್ ಸಂಬಂಧಿಸಿದಂಥ ಎಲ್ಲ ಕಾರ್ಯಗಳನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಬಂದಿದೆ. ಹಾಗೆ 10 ವರ್ಷ ಮುಗಿದ ಒಂದು ಸುಸಂದರ್ಭದಲ್ಲಿ ಕಳೆದ ವರ್ಷದಿಂದ ನಾವೊಂದು ಈ ಒಂದು ನಮ್ಮ ಚನ್ನರಾಯಪಟ್ಟಣ ತಾಲೂಕು ಮಕ್ಕಳಿಗೆ ಏನಾದರೂ ವಾಪಸ್ ಕೊಡಬೇಕು ಅನ್ನೋ ನಿರ್ಧಾರದಿಂದ ಟೈಮ್ಸ್ ಒಲಿಂಪಿಯಾಡ್ ಅಂತ ಒಂದು ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾ ಇದ್ವಿ. ಏನು ಟೈಮ್ಸ್ ಒಲಿಂಪಿಯಾಡ್ ಅಂದರೆ, ಈಗ ಪ್ರಸ್ತುತವಾಗಿ ಓದ್ತಿರುವಂಥ 10ನೇ ತರಗತಿ ಓದ್ತಿರುವಂಥ ವಿದ್ಯಾರ್ಥಿಗಳು, ಅವರು CBSE ಆಗಿರಬಹುದು, ICSE ಆಗಿರಬಹುದು ಅಥವಾ ಸ್ಟೇಟ್ ಸಿಲೆಬಸ್ ಆಗಿರ್ಬೋದು, ಈ ವಿದ್ಯಾರ್ಥಿಗಳು ಈ ಎಕ್ಸಾಮ್ನ ತಗೊಳ್ಳೋಕೆ ಅರ್ಹತೆ ಹೊಂದಿರ್ತಾರೆ. ಈ ಎಕ್ಸಾಮ್ನ ಅಡ್ವಾಂಟೇಜ್ ಏನಂದರೆ, ಈ ಎಕ್ಸಾಮ್ನಲ್ಲಿ ಹೆಚ್ಚು ಅಂಕ ಪಡೆದ ಮಕ್ಕಳುಗಳಿಗೆ 20 ಮಕ್ಕಳಿಗೆ ಶಾಲಾ ಶುಲ್ಕದಲ್ಲಿ ಕಾಲೇಜಿನ ಶುಲ್ಕ ಮತ್ತು CET ಫೀಸಸ್ಸಲ್ಲಿ 50%ನ ರಿಯಾಯಿತಿ ಅಥವಾ ಸ್ಕಾಲರ್ಶಿಪ್ನ ಅವ್ರಿಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಇದೇನಕ್ಕೆ ಉದ್ದೇಶ ಅಂದರೆ, ಒಂದೇ ಉದ್ದೇಶ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ನಮ್ಮ ಕಡೆಯಿಂದ ಆಗುವಂಥ ಒಂದು ಸಹಕಾರ ಅಥವಾ ಸಹಾಯನ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಸ್ಕೀಮನ್ನು ಅಥವಾ ಈ ಒಂದು ಪರೀಕ್ಷೆನ ನಾವು ಆಯೋಜಿಸ್ಕೊಂಡಿದ್ದೀವಿ. ನಮ್ಮ ಟೈಮ್ಸ್ PU college Channarayapatna ಕಳೆದ 11 ವರ್ಷದಿಂದನೂ ಅದ್ಭುತವಾದ ರಿಸಲ್ಟ್ಸ್ ಕೊಡ್ತಾ ಈ ತಾಲೂಕಿಗೆ, ಜಿಲ್ಲೆಗೆ ಅದರದೇ ಆದ ಒಂದು ಕೊಡುಗೆ ಕೊಡ್ತಾ ಬಂದಿದೆ. ಹಾಗೆ ಕೂಡ ಈ ತಾಲೂಕಿನ ಜನ ನಮಗೆ ತುಂಬ ಹೆಚ್ಚು ಸಪೋರ್ಟ್ ಮಾಡಿ ಈ ಕಾಲೇಜನ್ನ ನೆಕ್ಸ್ಟ್ ಲೆವೆಲ್ ತಗೊಂಡೋಗೋಕ್ಕೆ, ರಾಜ್ಯದಲ್ಲೇ ಗುರುತಿಸ್ಕೊಳ್ಳೋಕೆ ಅದಕ್ಕೆ ಸಹಕಾರ ಮಾಡಿಕೊಟ್ಟಿದ್ದಾರೆ. ಅದರಿಂದ ನಮ್ಮ ಕೈಲಾಗೋ ಪ್ರತಿಭಾನ್ವಿತ 20 ವಿದ್ಯಾರ್ಥಿಗಳಿಗೆ ನಾವೊಂದು ವಿದ್ಯಾರ್ಥಿ ವೇತನನ ಪ್ರೊವೈಡ್ ಮಾಡಬೇಕು ಅನ್ನೋದು ಇದರ ಮೂಲ ಉದ್ದೇಶ. ಇದು ಬರುವ ಭಾನುವಾರ ಅಂದರೆ 5ನೇ ತಾರೀಕು 5/1/2025 ಭಾನುವಾರ ಬೆಳಗ್ಗೆ ಕಾಲೇಜ್ನಲ್ಲಿ ನಡೆಯುತ್ತೆ. Times PU college BM road ಚನ್ನರಾಯಪಟ್ಟಣದಲ್ಲಿ ಈ ಎಕ್ಸಾಮ್ಸನ್ನ ತಗೊಬಹುದು. ಅದಕ್ಕಿಂತ ಮುಂಚೆ ನಾವು 3 ನಂಬರ್ಗಳನ್ನ ಕೊಟ್ಟಿದ್ದೀವಿ. ಆ 3 ನಂಬರ್ನಲ್ಲಿ ಅದಕ್ಕಿಂತ ಎಕ್ಸಾಮ್ಗಿಂತ ಮುಂಚೆ ನೋಂದಣಿ ಮಾಡ್ಕೋಬೇಕಾಗತ್ತೆ ವಾಟ್ಸಪ್ ಮೂಲಕ. ಸೊ ಅಲ್ಲಿ ಬರುವಂಥ ವಿದ್ಯಾರ್ಥಿಗಳು OMR ಮೂಲಕ ಪ್ರಶ್ನೆಗಳಿಗೆ ಉತ್ತರ ಮಾಡಬೇಕಾಗತ್ತೆ. ಯಾವ ಪ್ರಶ್ನೆಗಳು ಅಂದರೆ, ಅವ್ರು ಓದ್ತಿರುವಂಥ 10ನೇ ಕ್ಲಾಸಿನ ಮ್ಯಾಥ್ಸು, ಸೈನ್ಸು ಮತ್ತು ಇಂಗ್ಲೀಷ್ಗೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನ ನಾವಲ್ಲಿ ಮಾಡಿರ್ತೀವಿ. ಸೊ ಅದು ನಮಗೆ ಆಲ್ವೇಸ್ ಏನಾಗುತ್ತೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳಾಗಿರುತ್ತೆ. ಒಂದು ಪ್ರಶ್ನೆಗೆ 4 ಉತ್ತರ ಇರುತ್ತೆ. ಅದರಲ್ಲಿ ಯಾವುದು ಸರಿಯಾದ ಉತ್ತರ ಅಂತ ಹೇಳಿ ಅವ್ರು ಅದನ್ನು ಮಾರ್ಕಪ್ ಮಾಡಬೇಕು. ಸೊ ಇದನ್ನು ಆದಷ್ಟು ಜನ, ನಮ್ಮ ತಾಲೂಕು, ನಮ್ಮ ಜಿಲ್ಲೆಯ ಜನ ಇದನ್ನ ಆದಷ್ಟು ಬಳಕೆ ಮಾಡ್ಕೋಬೇಕು ಅಂತ ಹೇಳಿ ಇಡೀ ಟೈಮ್ಸ್ ಪರಿವಾರನ ಪರವಾಗಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ. ಕಳೆದ ವರ್ಷ ಕೂಡ ಇದೇ ಥರ ಒಂದು ಎಕ್ಸಾಮ್ನ ಕಂಡಕ್ಟ್ ಮಾಡಿದ್ವಿ. ಸೊ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರನೇ ಅನ್ನೋ ಥರನೇ ಅವ್ರಿಗೆ ಒಂದು ಸ್ಕಾಲರ್ಶಿಪ್ನು ಕೂಡ ಕೊಟ್ಟು 400 ಜನ ಇದರ ಎಕ್ಸಾಮ್ಸ್ನ ಬರೆದಿದ್ದು, ಅದರಲ್ಲಿ 20 ಜನಕ್ಕೆ ನಾವು ಕಳೆದ ವರ್ಷ ಪ್ರೊವೈಡ್ ಮಾಡಿ ಕೊಟ್ಟಿದ್ದೀವಿ. ಈ ವರ್ಷನೂ ಕೂಡ ಹೆಚ್ಚು ಜನ ಈ ಒಂದು ಅವಕಾಶನ ಸದುಪಯೋಗ ಪಡ್ಕೋಬೇಕು ಅಂತ ಹೇಳಿ ನಿಮ್ಮೆಲ್ಲರ ಮೂಲಕ ನಾನು ಎಲ್ಲ ಜನತೆಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿರುವ ಹಳೆಯ ವಿದ್ಯಾರ್ಥಿಗಳು ತಮ್ಮ ಗ್ರಾಮದ ಸ್ವಚ್ಛತೆ ಸೇರಿದಂತೆ ಇನ್ನಿತರ ಕೆಲಸಗಳಿಗೆ ಹೆಚ್ಚಿನ ಒತ್ತು ನೀಡಿದರೆ ಗ್ರಾಮ ಹೆಚ್ಚು ಅಭಿವೃದ್ಧಿ ಹೊಂದಲು ಸಾಧ್ಯವಾಗುತ್ತದೆ ಎಂದು ನಾಗರಿಕ ವೇದಿಕೆಯ ಅಧ್ಯಕ್ಷ ತೋಟಿ ನಾಗರಾಜ್ ಅಭಿಪ್ರಾಯಪಟ್ಟರು. ತಾಲೂಕಿನ ನುಗ್ಗೇಹಳ್ಳಿ ಶ್ರೀ ಕಲ್ಯಾಣ ಆಂಜನೇಯ ಸ್ವಾಮಿ ಸೇವಾ ಸಮಿತಿ, ನಾಗರಿಕ ವೇದಿಕೆ, ನಿವೃತ್ತ ಸರ್ಕಾರಿ ನೌಕರರ ಸಂಘ ಹಾಗೂ 1979-80ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಒಕ್ಕೂಟದಿಂದ ಹಮ್ಮಿಕೊಂಡಿದ್ದ ನಾನು ನನ್ನೊಂದಿಗೆ ನನ್ನೂರಿಗೆ ಮರಳಿ ಅರಳುವ ಮೈಂಡ್ಸೆಟ್ ಸ್ನೇಹಕೂಟ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿರುವ 1979-80ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಒಕ್ಕೂಟದ ವತಿಯಿಂದ ಗ್ರಾಮದ ಸ್ವಚ್ಛತೆ ಸೇರಿದಂತೆ ದೇವಾಲಯಗಳ ಜೀರ್ಣೋದ್ಧಾರಕ್ಕೆ ಹಾಗೂ ಗ್ರಾಮದ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಸಹಕಾರ ನೀಡಿದರೆ ಗ್ರಾಮ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಹೊಂದಲು ಸಾಧ್ಯವಾಗುತ್ತದೆ. ಈ ಸಾಲಿನಲ್ಲಿ ಓದುತ್ತಿರುವ ಎಷ್ಟೋ ವಿದ್ಯಾರ್ಥಿಗಳು ಈಗಾಗಲೇ ಅನೇಕ ಸರ್ಕಾರಿ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಗೊಂಡಿದ್ದಾರೆ. ಅವರ ಸೇವೆಯಲ್ಲಿನ ಅನುಭವಗಳನ್ನು ಗ್ರಾಮದ ಅಭಿವೃದ್ಧಿಗೆ ಬಳಸಿದರೆ ಹೆಚ್ಚು ಉಪಯೋಗವಾಗುತ್ತದೆ ಎಂದರು. ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎನ್ಜೆ ಸೋಮನಾಥ್ ಮಾತನಾಡಿ, ಶ್ರೀ ಕಲ್ಯಾಣ ಆಂಜನೇಯ ಸ್ವಾಮಿ ಸೇವಾ ಸಮಿತಿ, ನಾಗರಿಕ ವೇದಿಕೆ, ಸರ್ಕಾರಿ ನಿವೃತ್ತ ನೌಕರರ ಸಂಘ ಹಾಗೂ ಹಳೆಯ ವಿದ್ಯಾರ್ಥಿಗಳ ಒಕ್ಕೂಟದ ವತಿಯಿಂದ ಮರಳಿ ಅರಳುವ ಕಾರ್ಯಕ್ರಮದ ಮೂಲಕ ಮುದ್ರಾಯೋಗದ ಕುರಿತು ಮಕ್ಕಳಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಸೇರಿದಂತೆ ಎಲ್ಲರಿಗೂ ಹೆಚ್ಚಿನ ಮಾಹಿತಿ ನೀಡಲಾಗುತ್ತಿದ್ದು, ಪ್ರತಿದಿನ ಮುದ್ರಾಯೋಗ ನಡೆಸಿದರೆ ಆರೋಗ್ಯದ ಜೊತೆ ಆಯಸ್ಸು ಹಾಗೂ ಬುದ್ಧಿಯೂ ಚುರುಕಾಗುತ್ತದೆ. ಈ ಬಗ್ಗೆ ಜನರಲ್ಲಿ ಹೆಚ್ಚು ಜಾಗೃತಿ ಮೂಡಿಸುವ ಅವಶ್ಯಕತೆ ಇದೆ ಎಂದರು. ನಿವೃತ್ತ ಆರೋಗ್ಯಾಧಿಕಾರಿ ಪುರುಷೋತ್ತಮ್ ಮಾತನಾಡಿ, 1979-80ನೇ ಸಾಲಿನ ಎಸ್ಎಸ್ಎಲ್ಸಿಯಲ್ಲಿ ಓದಿದ ವಿದ್ಯಾರ್ಥಿಗಳು ಪ್ರತಿ ತಿಂಗಳು ಒಂದೆಡೆ ಸೇರಿಸಿ ಗ್ರಾಮದ ಆಗು ಹೋಗುಗಳ ಬಗ್ಗೆ ಚರ್ಚೆ ನಡೆಸಲಾಗುತ್ತಿದೆ. ನಮ್ಮ ಮುಖ್ಯ ಉದ್ದೇಶ ತಾವು ಓದಿದ ಗ್ರಾಮಕ್ಕೆ ಏನನ್ನಾದರೂ ಒಳ್ಳೆಯ ಕೆಲಸ ಮಾಡುವ ಉದ್ದೇಶ ಹೊಂದಲಾಗಿದೆ. ಇದರ ಜೊತೆಗೆ ಶ್ರೀ ಕಲ್ಯಾಣಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪಾದ ಮಸಾಜ್ ಯಂತ್ರವನ್ನ ಕೂಡ ತರಲಾಗಿದ್ದು, ಇದರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ ಪಡೆಯಬಹುದಾಗಿದೆ. ಇದರ ಸದುಪಯೋಗವನ್ನು ಪಡೆಯುವಂತೆ ಸಲಹೆ ನೀಡಿದರು.
ಜಿಲ್ಲಾ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆಯ ನಿವೃತ್ತ ಜಿಲ್ಲಾ ಅಧಿಕಾರಿ ND Jayaram ಮಾತನಾಡಿ, ಮರಳಿ ಅರಳುವ ಕಾರ್ಯಕ್ರಮವನ್ನು ಹೋಬಳಿ ಹಾಗೂ ತಾಲೂಕು ಕೇಂದ್ರ ಒಳಗೊಂಡಂತೆ ರಾಜ್ಯವ್ಯಾಪ್ತಿ ವಿಸ್ತರಿಸಿದರೆ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಹೆಚ್ಚಿನ ಅನುಕೂಲವಾಗುತ್ತದೆ. ಈ ಬಗ್ಗೆ ಸಂಘ ಸಂಸ್ಥೆಗಳು ಹೆಚ್ಚಿನ ಸಹಕಾರ ಕೊಡಬೇಕು, ಆಗ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿಯಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಶ್ರೀ ಕಲ್ಯಾಣ ಆಂಜನೇಯ ಸ್ವಾಮಿ ಸೇವಾ ಸಮಿತಿ ಅಧ್ಯಕ್ಷ ರವೀಶ್ ಆಚಾರ್, ನಿವೃತ್ತ ಶಿಕ್ಷಕ ಜಗನ್ನಾಥ್, ಆರ್ ರುದ್ರಸ್ವಾಮಿ, ಮಂಜುನಾಥ್ ಸೇರಿದಂತೆ ಹಳೆಯ ವಿದ್ಯಾರ್ಥಿಗಳು, 1979ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳು ಹಾಜರಿದ್ದರು.
ಅಲ್ಲಿ ಹಾಕಿದ್ದಾರೆ ನೋಡಿ ಅಲ್ಲಿ. ಅಂದರೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಅವರು ದೃಢವಾಗಿದ್ದರೆ ಅವರು ಆರೋಗ್ಯವಾಗಿರ್ತಾರೆ. ಅದಕ್ಕೆ ಅದನ್ನು ಸೌಂಡ್ ಮೈಂಡಿನ ಸೌಂಡ್ ಬಾಡಿ ಅಂತೇಳಿ. ಯಾವುದೇ ಒಂದು ಫಿಸಿಕಲ್ ಆಕ್ಟಿವಿಟಿ ಮಾಡಬೇಕು ಅಂದರೆ ನಮ್ಮ ದೇಹ ಅದಕ್ಕೆ ಸ್ಪಂದಿಸ್ಬೇಕು. ಮೊದಲನೇದಾಗಿ ಏನೇ ಒಂದು ಚಟುವಟಿಕೆಗಳು, ಕ್ರೀಡಾ ಚಟುವಟಿಕೆಗಳು ಅಥವಾ ಸಾಮಾನ್ಯವಾದ ದಿನನಿತ್ಯ ಚಟುವಟಿಕೆಗಳು ಮಾಡಬೇಕು ಅಂದರೆ ದೇಹ ಸ್ಪಂದಿಸ್ಬೇಕು ಅಂದರೆ ಅವೆರಡೂ ನಾವು ದೈಹಿಕವಾಗಿ ಪ್ರಬಲವಾಗಿರ್ಬೇಕು. ಅದು ಮೇನ್ ಕಾನ್ಸೆಪ್ಟು ಅದರಲ್ಲಿ ಇರೋಂಥದ್ದು ಮೊದಲನೇದಾಗಿ. ಎರಡನೇದಾಗಿ ನಾವೆಲ್ಲ ಸೇರಿರೋದು, ನಾವು 10th ಒಟ್ಟಿಗೆ ಓದು, 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಒಟ್ಟಿಗೆ ಓದಿದಂಥ ಎಲ್ಲ ಸ್ನೇಹಿತರುಗಳು ಇಂದು ಸೇರಿ ಇದು ಎರಡನೇ ಸರಿ ಸೇರ್ತಾ ಇರೋದು. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಿನ ದಿನಗಳಲ್ಲಿ ಸೇರ್ತಾರೆ ಅಂತ ಹೇಳಿ ಈ ಸೋಮಣ್ಣ, ಪುರುಷೋತ್ತಮ ಮತ್ತು ನಮ್ಮ ನಾಗಣ್ಣ, ನಾನೇನೇ ಬೆಳವಣಿಗೆ ಆಗಿದ್ರು ಸಹ ಇವತ್ತು ನಾಗಣ್ಣ ಪ್ರಮುಖ ಕಾರಣ. ನಾನು ಕ್ರೀಡಾಧಿಕ ಜಿಲ್ಲಾ ಮಟ್ಟದ ಅಧಿಕಾರಿಯ ಕೆಲಸ ಮಾಡಬೇಕು ಅಂದರೆ ನಾಗಣ್ಣನ ಕೊಡುಗೆ ಭಾರಿ ಇದೆ. ನಾನು ನನ್ನ ಮನೆ ನನ್ನೂರಿಗೆ ಮರಳಿ ಅರಳುವ ಮೈಂಡ್ ಸೆಟ್ ಅಂತ ಏನಿದೆ ಮನಸ್ಥಿತಿ, ಅದನ್ನ ನಾವು ಮೊದಲನೇದಾಗಿ ನಮ್ಮ ಮೈಂಡಿಗೆ ತಗೋಬೇಕು. ನಾವು ಸುಮ್ಮನೆ ಹೇಳಕ್ ಮಾತ್ರ ನಾವು ಇಲ್ಲಿ ಸೇರ್ಕೊಳ್ಳೋದು, ಸುಮ್ಮನೆ ಒಂದು ಮುಖ ತೋರಿಸಿ ಹೋಗೋದು ಅದಾಗಲ್ಲ. ಈ ಸೋಮಣ್ಣ ಏನೇನೋ ಕಾನ್ಸೆಪ್ಟ್ ಇಟ್ಕೊಂಡಿದ್ದಾರೆ. ಆ ಕಾನ್ಸೆಪ್ಟ್ಗೆ ನಾವು ಒಬ್ರು ಬೆಂಬಲ ಕೊಟ್ರೆ ಇವ್ರು ಬೆಂಬಲ ಕೊಡ್ತಾರೆ, ಇವ್ರು ಕೊಟ್ರೆ ಇವ್ರು ಕೊಡ್ತಾರೆ, ಹಿಂಗೆ ಒಬ್ರಿಗೊಬ್ರು ಒಬ್ರು ಕೈ ಜೋಡಿಸಿದ್ರೆ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಏನಿದೆ ಅದನ್ನ ನಾವು ಮನಸ್ಥಿತಿ ನಿಜವಾಗ್ಲೂ ಬರೀ ಮಾತಾಡೋದಕ್ಕಿಂತ ಮನಸ್ಸಿಗೆ ನಾವು ಪ್ರಮುಖವಾಗಿ ಅದನ್ನು ತಗೊಂಡು ಸ್ವಲ್ಪ ನಮ್ಮೂರಿಗೆ ಅಥವಾ ನಾವು ಓದಿದಂಥ ಶಾಲೆಗೆ ಏನಾದ್ರು ಒಂದು ಸಣ್ಣ ಕೊಡುಗೆ ಕೊಟ್ರೆ ಏನಾದ್ರು ಒಂದು ಸಮಾಜಕ್ಕೆ ಒಳ್ಳೆ ನಾವು ಸಂದೇಶ ಕೊಡ್ಬೋದು ಅಂತ.
ಸೋಮನಾಥ್ ಮತ್ತು ನಮ್ಮ ನಾಗರಿಕ ವೇದಿಕೆ ಹಾಗೂ ಕಲ್ಯಾಣಿ ಆಂಜನೇಯ ಸೇವಾ ಸಮಿತಿಯವರ ಎಲ್ಲರೂ ಒಗ್ಗೂಡಿ ನಮ್ಮ ನುಗ್ಗೇಹಳ್ಳಿ ಹಾಗೂ ಸುತ್ತಮುತ್ತ ಎಲ್ಲ ಹಿರಿಯ ನಾಗರಿಕರಿಗೆ ಮತ್ತು ನಾಗರಿಕರಿಗೆ ಆರೋಗ್ಯ ಸುಧಾರಣೆಯನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡಿ ಈ ಒಂದು ದೇವಸ್ಥಾನದಲ್ಲಿ ಒಂದು ಪ್ರಾಣಾಯಾಮ ಮತ್ತು ಧ್ಯಾನ ಕೇಂದ್ರ ಹಾಗೂ ಒಂದು ಫುಟ್ ಮಸಾಜರ್, ಪಾದಗಳನ್ನು ಮಸಾಜ್ ಮಾಡ್ತಕ್ಕಂಥ ಒಂದು ಯಂತ್ರವನ್ನು ಕೂಡ ನಾವು ತಂದಿದ್ದೇವೆ. ಈ ಎಲ್ಲ ಒಂದು ಉಪಯೋಗಗಳನ್ನು ಸಾರ್ವಜನಿಕರು ಪಡ್ಕೊಂಡು ಆರೋಗ್ಯವಾಗಿ ಇರಬೇಕು ಅನ್ನೋದು ನಮ್ಮ ಆಸೆ. ಎಲ್ಲರೂ ಆರೋಗ್ಯವಾದರೆ ಇಡೀ ಊರು ಮತ್ತು ದೇಶ ಆರೋಗ್ಯ ಇರುತ್ತೆ ಅನ್ನೋ ಒಂದು ಅಭಿಲಾಷೆಯಲ್ಲಿ ಈ ಕಾರ್ಯ.
ಸ್ನೇಹಿತರ ಉದ್ದೇಶ ಮೊದಲಿಗೆ ಆರೋಗ್ಯವಾಗಿ ಇಟ್ಕೊಳ್ಳೋವಂಥದ್ದು. ಅಂದರೆ ಆರೋಗ್ಯ ಅಂದರೆ ನಮ್ಮ ಮುಂದಿನ ಜನರೇಷನ್ಗೆ ಆರೋಗ್ಯದ ಬಗ್ಗೆ ತಿಳಿಸ್ಕೊಡ್ಬೇಕು. ಜೊತೆಗೆ ನಾವು ಆರೋಗ್ಯವಾಗಿರಬೇಕು, ಊರು ಸ್ವಚ್ಛವಾಗಿರಬೇಕು. ಅದಕ್ಕೆ ಮುಖ್ಯವಾಗಿ ಈಗ ನಾವು ಒಂದು ಈ ರೀತಿ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ನಾವು ನೋಡಿದ ಹಾಗೆ
ಇದನ್ನ ವಿಡಿಯೋ ಮಾಡ್ಕೊಳ್ಳಿ.
ಮಾತಾಡಿ.
ಮಾಡಿ ಮಾಡಿ.
ಇದಕ್ಕೆ ಯಾವುದೇ
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನಲ್ಲಿನ ಏತ ನೀರಾವರಿ ಯೋಜನೆಗಳ ನವೀಕರಣಕ್ಕಾಗಿ 100 ಕೋಟಿ ರುಗಳ ಅವಶ್ಯಕತೆ ಇದ್ದು, ಅವಶ್ಯವಿರುವ ಹಣ ಬಿಡುಗಡೆಗೆ ಒತ್ತಾಯಿಸಿ ನಬಾರ್ಡ್ಗೆ ಪ್ರಸ್ತಾವನೆ ಸಲ್ಲಿಕೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹೇಳಿಕೆ. ಪಟ್ಟಣದ ಟೈಮ್ಸ್ ಪಿಯು ಕಾಲೇಜಿನಿಂದ 2024-25ನೇ ಸಾಲಿನ ಒಲಿಂಪಿಯಾಡ್ ಪರೀಕ್ಷೆ ಜನವರಿ 5ರಂದು ನಡೆಯುವ ಪರೀಕ್ಷೆ ಎದುರಿಸಿದ ಉತ್ತಮ 20 ವಿದ್ಯಾರ್ಥಿಗಳಿಗೆ ಕಾಲೇಜು ಶಿಕ್ಷಣ ಶುಲ್ಕದಲ್ಲಿ 50% ರಿಯಾಯಿತಿ. ಟೈಮ್ಸ್ ಸಂಸ್ಥೆಯ ಕಾರ್ಯದರ್ಶಿ ಬಿಕೆ ಗಂಗಾಧರ್. ತಮ್ಮ ಗ್ರಾಮಗಳಲ್ಲಿನ ಶಾಲೆಗಳಲ್ಲಿ ಕಲಿತ ವಿದ್ಯಾರ್ಥಿಗಳು ತಮ್ಮ ಗ್ರಾಮದ ಸ್ವಚ್ಛತೆ, ಅಭಿವೃದ್ಧಿಗೆ ಮುಂದಾಗಬೇಕು. ಆಗ ಮಾತ್ರ ಓದಿದ ಶಾಲೆಯ ಋಣ ತೀರಿಸಲು ಸಾಧ್ಯವೆಂದ ನುಗ್ಗೇಹಳ್ಳಿ ನಾಗರಿಕ ವೇದಿಕೆಯ ಅಧ್ಯಕ್ಷ ತೋಟಿ ನಾಗರಾಜ್ ಹಳೆಯ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.